ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆದೇ ಕಂಟಿನ್ಯೂಷನ್ ಬ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ಬೆಳಗ್ಗೆನೇ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಊರಿಗೆ ಹೋದ್ಮೇಲೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಈ ರೀತಿ ಎಲ್ಲ ಎಚ್ಚರ ಆಗಿಬಿಡುತ್ತೆ. ಅಲ್ಲಿ ಕೆಲಸನೂ ಹಾಗೇ ಇರುತ್ತವೆ. ಬೆಳಗ್ಗೆ ಅಂದರೆ ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ರಾತ್ರಿ ಬೇಗ ಮಲ್ಕೊತೀವಿ ಈ ರೀತಿ. ಸಿಟಿಯಲ್ಲಾದರೆ ಲೇಟು, ಟಿ ವಿ ಗಿವಿ ನೋಡಿಕೊಂಡು ಹಂಗೆ ಹಿಂಗೆ. ಇಲ್ಲಾದರೆ ಹಳ್ಳಿ ಸೈಡು ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಅಡುಗೆ ಮಾಡಬೇಕು, ಅವ್ರು ಮಲ್ಕೊತಾರೆ. ಇನ್ನು ಟಿ ವಿ ಗಿವಿ ನೋಡೋದ್ರೆ ಇನ್ನು ಎಲ್ಲಿ ಇದು ಆಗುತ್ತೆ ಅಲ್ಲ. ಹಾಗಾಗಿ ಒಂದು ಒಂಬತ್ತು ಗಂಟೆ ಅಷ್ಟರೊಳಗಡೆ ಎಲ್ಲ ಮಲ್ಕೊತಾರೆ. ಒಂಬತ್ತು ಒಂಬತ್ತುವರೆ ಅಷ್ಟರೊಳಗಡೆ ಎಲ್ಲರೂ ಕೂಡ ನಿದ್ದೆ ಮಾಡ್ತಾರೆ. ಬೆಳಗಿನ ಜಾವ ಬೇಗ ಎದ್ದೇಳ್ತಾರೆ. ಹಾಗೆ ಆ ರೀತಿ ನಾನು ಬೇಗ ಎದ್ದು ಇವಾಗ ಎಲ್ಲನೂ ಕೂಡ ಮನೆ ಮುಂದೆ ಕಸ ಗುಡಿಸಿ ನೋಡಿ, ಇಲ್ಲಿ ಬೀದಿ ಹತ್ರನೂ ಕೂಡ ಎಲ್ಲ ಗುಡಿಸ್ಕೊಳ್ತೀನಿ. ಇಲ್ಲಿ ಚರಂಡಿ ಬಂದು ಸೈಡಲ್ಲಿದೆ, ಹಂಗಾಗಿ ನೀರು ರೋಡಲ್ಲೇ ಹೋಗೋದು. ನೀರು ಅಲ್ಲೊಂದು ಸಂಧಿ ಇದೆ, ಸಂಧಿಯಿಂದ ಹೋಗುತ್ತೆ ಚರಂಡಿಗೆ. ಇಲ್ಲಿ ಮನೆ ಮುಂದೆ ಯಾವುದೇ ಥರ ಚರಂಡಿ ಇಲ್ಲ, ಮುಂದೆ ಇದೆ ಅಷ್ಟೇ. ಒಂದು ಹೋಲ್ ಮಾಡಿಬಿಟ್ಟಿದ್ದಾರೆ. ಬಂದಿದ್ದ ನೀರೆಲ್ಲ ಕಸ ಎಲ್ಲ ಎತ್ತಾಕಬೇಕು. ಬಂದಿದ್ದ ನೀರೇ ಏನಿರುತ್ತೆ ಅದು ಚರಂಡಿಗೆ ಹೋಗುತ್ತೆ. ಇವಾಗ ಮನೆ ಮುಂದೆ ಎಲ್ಲನೂ ಕೂಡ ಹೊಸ್ಲೆಲ್ಲ ಅದು ಅಂದರೆ ಗುಡಿಸಿದ್ನಲ್ಲ, ಈಗ ನೀರೆಲ್ಲ ಹಾಕಿ ಹೊಸ್ಲು ತೊಳೆದು ರಂಗೋಲಿ ಇಡೋಣ ಅಂತ. ನಾನು ಇನ್ನೂ ಎರಡು ಡ್ರಮ್ ಇಡಬೇಕು, ಸದ್ಯಕ್ಕೆ ಒಂದಿರಲಿ ಅಂತ ಅಂದ್ಬಿಟ್ಟು ಮೇಂಟೈನ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಕೂಡ ಮನೆ ಮುಂದೆ ನೀಟಾಗಿ ಸಿಮೆಂಟ್ ಎಲ್ಲ ಹಾಕಿದ್ರಲ್ಲ, ನೀರು ನೀರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಮದುವೆ ಆಗಿ ಬಂದಾಗ ನಿಜವಾಗ್ಲೂ ಮನೆ ಏನು ನೋಡಿರಲ್ವಲ್ಲ. ಈಗ ಮದುವೆ ಎಲ್ಲ ಆಗೋಕ್ಕಿಂತ ಮುಂಚೆ ಹೆಣ್ಣು ಮನೆಗೆ ಬರೋಂಗಿಲ್ಲ ಅಲ್ಲ, ಆವಾಗ ಮದುವೆ ಆಗಿ ಬರ್ತೀನಿ. ನಿಜವಾಗ್ಲೂ ಮನೆ ಮುಂದೆ ಹೆಂಗಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಈ ಮನೆ ಮದುವೆ ಆದ್ನ ಅಂತ ಅನ್ನಿಸ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಒಂದು ಹೆಣ್ಣು ಒಂದ್ಸಲ ನಿಂತರೆ ಪಣ ತೊಟ್ಟು ಏನು ಮಾಡೋದಕ್ಕೂ ಸೈ ಅಂತಲೇ ಅನ್ಸ್ ಅನ್ ಅನ್ಬೋದು. ಆ ಥರ ಹಿಂದೆ ಇರೋದೆಲ್ಲ ನೆನೆಸ್ಕೊಂಬಿಟ್ರೆ ನಿಜವಾಗ್ಲೂ ನಿಜ ಇದು ನಿಜವಾಗ್ಲೂ ನಾನೇನೋ ಇಷ್ಟು ದಿನ ನಡ್ಕೊಂಡು ಬಂದಿರೋದು ಅನಿಸ್ಬಿಡುತ್ತೆ. ಆ ಥರ ಎಷ್ಟೋ ಇವಾಗ ಪರವಾಗಿಲ್ಲ, ಇನ್ನೂ ಬೇಕು. ನನಗೆ ತುಂಬ ಆಸೆ ಫ್ರೆಂಡ್ಸ್, ಊರಲ್ಲಿ ಮನೆ ಕಟ್ಟಬೇಕು ಅಂತ. ಸಿಟಿಯಲ್ಲಿ ಏನೋ ಲೀಸಿಗೂ ಕೂಡ ಆಗಕ್ಕೆ ಹಾಕ್ಸ್ಕೊಳಕ್ಕೆ ಆಗಲಿಲ್ಲ ಕೊನೆಗೂ. ಹೋಗಲಿ, ಊರಲ್ಲಾದರೂ ಒಂದು ಮನೆ ಕಟ್ಟಬೇಕು, ಎರಡು ಪೋರ್ಷನ್ ಕಟ್ಟಬೇಕು ಫ್ರೆಂಡ್ಸ್. ಮುಂದೆ ಫ್ಯೂಚರಲ್ಲಿ ಹೆಂಗೋ ಏನೋ ನನಗೆ ಗೊತ್ತಿಲ್ಲ. ಎರಡು ಗಂಡು ಮಕ್ಕಳಿದ್ದಾರೆ, ಎರಡು ಗಂಡು ಮಕ್ಳಿಗೋಸ್ಕರ ನಾನು ಎರಡು ಮನೆ ಅಂದರೆ ಎರಡು ಪೋರ್ಷನ್ ಇರೋ ಮನೆ ಒಂದೇ ಥರ ಇರೋದು ಕಟ್ಟಬೇಕು. ಅಕ್ಕಪಕ್ಕದಲ್ಲೇ ಅಂದರೆ ಸೇಮ್ ಅಟ್ಯಾಚಲ್ಲೇ ಮಧ್ಯಕ್ಕೊಂದು ಗೋಡೆ ಇಟ್ಟು ಸೇಮ್ ಎರಡು ಬಾಗಿಲಿಟ್ಟು ಮನೆ ಕಟ್ಟಬೇಕು ಅನ್ನೋದು ಭಾರಿ ಆಸೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ, ನನಗೆ ಅಂತಲ್ಲ, ನಮ್ಮ ಮನೆಯವ್ರಿಗೂ ಅಷ್ಟೇ. ನಮ್ಮ ಮನೆಯವ್ರಿಗೆ ಇನ್ನೂ ಕೂಡ ತುಂಬಾ ಆಸೆ ಇದೆ. ನೋಡೋಣ, ತುಂಬ ಕಷ್ಟಪಡಬೇಕು ಮನೆ ಕಟ್ಟಬೇಕು ಅಂದರೆ ಹಂಗೆ ಆಗಲ್ವಲ್ಲ ಫ್ರೆಂಡ್ಸ್. ಹಾಗಾಗಿ.
ನೋಡೋಣ ಮುಂದೆ ಯಾವ್ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇನ್ನು ರಂಗೋಲಿನ ಹಾಕ್ತಾಯಿದ್ದೀನಿ ಮನೆ ಮುಂದೆ. ಒಂದು ಚಿಕ್ಕದು ಪುಟ್ಟದು ಈ ರೀತಿ ರಂಗೋಲಿನ ಹಾಕ್ತಾಯಿದ್ದೀನಿ. ಮಂಗಳವಾರ ಬೇರೆ ಆಗಿತ್ತಲ್ವ, ಹಾಗಾಗಿ ಈ ರೀತಿ ನಾವು ಬೆಳಗ್ಗೆನೇ ಎದ್ದು ರಂಗೋಲಿಗಳೆಲ್ಲ ಬಿಡಿಸಿ ಮನೆ ಮುಂದೆ ನೀರು ಹಾಕಿ ಒಂಥರ ಮಾರ್ನಿಂಗ್ ರೊಟೀನ್ ಹಳ್ಳಿ ಸೈಡಲ್ಲಿ ಚೆನ್ನಾಗಿರುತ್ತೆ. ಇವಾಗ ಹಸುಗಳಿಲ್ಲ ನೋಡಿ, ಬೆಳಗ್ಗೆ ಅಷ್ಟು ಬೇಗ ಎದ್ದು ಹಿಂದೆ ಕಸ ಬಾಚಾಕಿ ಹಸುಗಳ್ಗೆ ಹಸುಗಳೆಲ್ಲ ಮುಸ್ರೆ ಇಟ್ಟು ಹಾಲು ಕರ್ದು ಹಾಕಿ ಈ ಥರ ಏನು ಅದೇನು ಕೆಲಸ ಇಲ್ಲ. ಅದಾಗಿದ್ದರೆ ಇನ್ನೂ ತುಂಬ ರಿಸ್ಕ್ ಆಗೋದು. ಆ ಥರ ಲೈಫ್ ಎಷ್ಟೋ ಚೆಂದ. ಇವಾಗ ನೋಡಿ, ಹಾಲಿಗೆ ಅಂತಲೇ ಎಷ್ಟೊಂದು ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಐವತ್ತು ರೂಪಾಯಿ ಅಂತೂ ಹೋಗೇ ಹೋಗುತ್ತೆ. ಅದೇ ಐವತ್ತು ರೂಪಾಯಿದ್ದು ನಾವೇ ಹಾಲು ಹಾಕಿ ಎಲ್ಲ ಮಾಡೋದಾಗಿದ್ದರೆ ದುಡ್ಡು ಉಳಿಯೋದು. ಸದ್ಯಕ್ಕೆ ಇವಾಗ ನಮ್ಮದೇ ಖರ್ಚಾಗ್ತಾಯಿದೆ. ಮಕ್ಕಳಿರೋ ಮನೇಲಿ ಹಾಲೆಲ್ಲ ಬೇಕೇ ಬೇಕಲ್ವ, ಹಾಗಾಗಿ ಮನೆ ಮುಂದೆ ರಂಗೋಲಿ ಬಿಡಿಸೋದು ಅಂದರೆ ತುಂಬ ಖುಷಿ ಅನಿಸುತ್ತೆ. ಅಂದರೆ ನಾವು ಕಲಿತಾ ಇದ್ದಷ್ಟು ಜಾಸ್ತಿ ತಿಳ್ಕೊಳ್ತಾ ಇರ್ತೀವಿ. ಹಾಗೇ ನಾವು ರಂಗೋಲಿ ಜಾಸ್ತಿ ಬಿಡ್ತಾ ಇರ್ತೀವಲ್ವ, ಇನ್ನೂ ಕೂಡ ಒಂದೊಂದು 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 ಡಿಸೈನ್ಗಳು ಅದು ಇದು ಅಂತ ಬರ್ತಾ ಇರುತ್ತೆ. ನಾವು ಒಂದು ಕೆಲಸ ಮಾಡೋದು ಸ್ಟಾಪ್ ಮಾಡಿದ್ರೆ ಹಂಗೆ ಅಂದರೆ ನಿಂತ ನೀರು ಹಂಗೆ ನಿಂತ್ಕೊಂಡ್ರೆ ಪಾಚಿ ಕಟ್ಟೋದು, ಸ್ಮೆಲ್ ಬರೋದು, ಈ ಥರ ಆಗುತ್ತೆ. ಹರಿತಾ ಇದ್ದರೆ ಅದಕ್ಕೆ ಬೆಲೆ ಜಾಸ್ತಿ, ಕುಡಿಯೋದು ನೀರು ಯೂಸ್ ಮಾಡೋದು ಎಲ್ಲ ಮಾಡ್ತಾರೆ. ಹಾಗೆ ಕಲಿಕೆ ಜಾಸ್ತಿ ಇಷ್ಟ, ಕಲಿತಾ ಇರಬೇಕು. ಕಲಿತಷ್ಟೂ ತುಂಬ ಒಳ್ಳೆಯದು. ಎಷ್ಟು ಕಲಿತ್ರೂ ಸಾಲಲ್ಲ, ಎಷ್ಟು ದುಡಿದ್ರೂ ಸಾಲಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಡೈಲಿ ವ್ಲಾಗ್ ಹಾಕಬೇಕು ಅಂದ್ಕೊತೀನಿ ಫ್ರೆಂಡ್ಸ್. ಏನು ಮಾಡೋದು, ಕೆಲಸಗಳು ಜಾಸ್ತಿ ಇರ್ತವೆ. ಊರಲ್ಲಿ ಬೇರೆ ನೆಟ್ವರ್ಕ್ ಸಿಗಲ್ಲ. ಆದಷ್ಟು ನನ್ನ ಲೈಫಿಗೆ ಯೂಟ್ಯೂಬೇ ಒಂದು ವೇದಿಕೆಯಾಗಿ ನಿಂತಿದೆ. ಅಂದರೆ ನನ್ನ ಗುರುತಿಸೋದಕ್ಕೆ, ಅಂದರೆ ಜನಗಳು Pooja Loka Kannada ಚಾನಲಿಂದ ಇವರೇ ಪೂಜಾ ಅನ್ನೋದು ಒಂದು ಅಂದರೆ ಒಂದು ಏನೋ ಅಭಿಮಾನ, ವಿಶ್ವಾಸ ಈ ರೀತಿಯೆಲ್ಲ ಇಟ್ಕೊಂಡಿದ್ದಾರೆ. ಅದಕ್ಕಾದರೂ ನಾನು ಇದಕ್ಕೆ ಯೂಟ್ಯೂಬಲ್ಲಿ ಕಷ್ಟಪಡಬೇಕು. ಇನ್ನು ಮುಂದೆ ಲೈಫಿಗೂ ಕೂಡ ಅದು ಪರ್ಮನೆಂಟ್. ಯೂಟ್ಯೂಬು ಯಾವುದೇ ಕಾರಣಕ್ಕೂ ಎಂಡ್ ಆಗಲ್ಲ, ನನಗೆ ಗೊತ್ತಿದೆ ಅದು. ಯಾಕಂದರೆ ಜನಗಳಿಗೆ ತಲುಪ್ತಾ ಇರೋದೇ ಈ ಸೋಷಿಯಲ್ ಮೀಡಿಯಾದಿಂದನೇ. ಏನೇ ಒಂದು ಪ್ರಪಂಚದಲ್ಲಿ ಏನೇ ಒಂದು ಘಟನೆ, ಸನ್ನಿವೇಶಗಳು ಏನೇ ನಡೆದರೂ ಕೂಡ ಯೂಟ್ಯೂಬಿಂದನೇ ಎಲ್ರಿಗೂ ಕೂಡ ಸೋಷಿಯಲ್ ಮೀಡಿಯಾದಿಂದ ತಲುಪ್ತಾ ಇದೆ ಮನೆ ಮನೆಗೂ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಂಡ್ ಆಗಲ್ಲ ಅಂತ ಭಾವಿಸ್ಕೊಂಡಿದ್ದೀನಿ. ನೋಡೋಣ ಮುಂದಕ್ಕೆ ಹೆಂಗೆ ಹೆಂಗಿರುತ್ತೆ. ಸದ್ಯಕ್ಕೆ ನಾವು ಯೂಟ್ಯೂಬು ಮಾಡ್ತಾ ತಿಂಗಳ ಕೆಲ ಅಂದರೆ ಅರ್ನಿಂಗ್ಸ್ನ ತಗೋಬೇಕು. ದುಡ್ಡಿದ್ರೇ ಇವಾಗ ಯೂಟ್ಯೂಬು ಬರೀ ದುಡ್ಡಿಗೋಸ್ಕರ ಮಾಡ್ತಿದ್ದಾರಲ್ಲ ಹಂಗೆ ಹಿಂಗೆ ಅಂತ ಕೆಲವು ಕೇಳ್ಬೋದು. ಹೌದು, ದುಡ್ಡಿದ್ರೇ ಅಲ್ವಾ ಎಲ್ಲನೂ. ಇವಾಗ ಎಷ್ಟೋ ಸಂಬಂಧಗಳು ಹಾಳಾಗಿರೋದು ಕೂಡ ದುಡ್ಡಿಂದಲೇ, ಎಷ್ಟೋ ಸಂಬಂಧಗಳು ಕೂಡ್ಕೊಂಡಿರೋದು ಕೂಡ ದುಡ್ಡಿಂದಲೇ ಅಲ್ವಾ. ಹಾಗಾಗಿ ದುಡ್ಡೊಂದಿದ್ದರೆ ಏನು ಬೇಕಾದರೂ ಆಗುತ್ತೆ. ಈ ರೀತಿ ರಂಗೋಲಿನ ಬಿಡಿಸಿದ್ದೀನಿ, ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಓವರ್ ರಂಗೋಲಿ ಆಯಿತು ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕಮೆಂಟ್ ಮಾಡ್ತೀರಾ. ಹೌದು, ಓವರ್ ಅಂತ ಇರಬಾರ್ದು. ನಾನು ನೀವೆಲ್ಲ ಹೇಳಾದಮೇಲೆ ಗೊತ್ತಾಗಿದ್ದು ಅಷ್ಟೊಂದು ರಂಗೋಲಿ ಬೇಕಾ ಮನೆ ಮುಂದೆ. ಹುಡುಗ್ರು ಇರ್ತಾರೆ, ನಾನು ಬಿಡಿಸಿ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಓ ರಂಗೋಲಿ ಎಲ್ಲ ಹಾಳಾಗಿರುತ್ತೆ ಫ್ರೆಂಡ್ಸ್. ಏನು ಮಾಡ್ತಾರೆ ಹುಡುಗರೆಲ್ಲ ಅಲ್ಲೇ ಆಟ ಆಡ್ತಾ ಇರ್ತಾರೆ, ಎಲ್ಲ ಕಾಲು ತುಳಿಯೋದು, ಹಂಗೆ ಏನೋ ಬಾಲ್ ಆಡೋದು ಅಥವಾ ಆಟ ಆಡೋದು, ಈ ರೀತಿ ಹಾಳಾಗ್ತವೆ. ಸುಮ್ಮನೆ ಅಲ್ವಾ ವೇಸ್ಟು. ಮನೆ ಮುಂದೆ ರಂಗೋಲಿ ಇರಬೇಕು, ಶುಭ ಸಂಕೇತ ಅದು. ಮನೆ ಮುಂದೆ ಹೊಸ್ಲಿಗೆ ಹೊಸ್ಲಿಗೆ ಹೂವಿಡೋದು ಎಲ್ಲನೂ. ಬಟ್ ಮಾಡೋಣ, ಮಕ್ಕಳಿರೋ ಮನೇಲಿ ಅದೆಷ್ಟೊತ್ತಿರುತ್ತೆ ಇರಲಿ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ. ಇನ್ನು ರೈಸ್ ಮಾಡಿ ಪುಳಿಯೋಗರೆ ಮಾಡಿದ್ದೆ ಇವತ್ತು ತಿಂಡಿಗೆ. ನೋಡ್ತಾ ಇರ್ಬೋದು. ಅಂದರೆ ಇದು ಇವಾಗ ಆಫ್ ಮಾಡಿದ್ದೆ, ಸ್ವಲ್ಪ ಅದು ತಣ್ಣಗಾಗಬೇಕು ಗಟ್ಟಿಯಾಗೋದಕ್ಕೆ, ಚೆನ್ನಾಗಿರುತ್ತೆ. ತೆಳ್ಳಗೆ ಸಾಂಬಾರು ಥರ ಇದೆ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ, ಹಂಗೇನಿಲ್ಲ, ಚೆನ್ನಾಗಿದೆ. ಅಂದರೆ ಸ್ವಲ್ಪ ಗಟ್ಟಿ ಆದ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತಲ್ಲ, ಆವಾಗ ಸರಿ ಹೋಗುತ್ತೆ. ನೋಡಿ, ಇದೇ motor, half H P motor. ಈ ರೀತಿ ಟಬ್ಬಲ್ಲಿ ತುಂಬಿಸ್ಬಿಟ್ಟು ಅಲ್ಲಿಗೆ ಮೋಟ್ರಿಟ್ಟು ಇದು ಮಾಡ್ತೀವಿ. ನಮ್ಮತ್ತೆ ಅದನ್ನು ತುಂಬಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡ್ತಾವ್ರೆ. ಕೊಡಗಳಿಗೆಲ್ಲನೂ ಕೂಡ ತೊಳೆದು ಮನೆಗೆ ಇಟ್ಕೋಬೇಕು. ಫಸ್ಟು ಡ್ರಮ್ಗೆ ಹಾಕ್ಬಿಡ್ತೀನಿ, ಅದಾದ ನಂತರ ಮನೆಗೆ ಇಟ್ಕೊಳ್ತೀನಿ ಕುಡಿಯೋದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.